Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ನಗರದ ಶಿಕ್ಷಕಿಯ ಕತ್ತು ಕೊಯ್ದು ಬರ್ಬರ ಹತ್ಯೆ ಕೇಸ್. ತಿರುಪತಿಯಲ್ಲಿ 6 ಆರೋಪಿಗಳನ್ನು ಬಂಧಿಸಿದ ವಿಶೇಷ ತಂಡದ ಪೊಲೀಸರು. ಆಗಸ್ಟ್ 14ರಂದು ಸಂಜೆ 43 ವರ್ಷದ ಶಿಕ್ಷಕಿ ದಿವ್ಯಶ್ರೀ ಕೊಲೆ ನಡೆದಿತ್ತು. ಮುಳುಬಾಗಿಲು ನಗರದ ಸುಂಕು ಲೇಔಟ್ನಲ್ಲಿ ಘಟನೆ ನಡೆದಿತ್ತು. 6 ಮಂದಿ ಯುವಕರ ತಂಡದಿಂದ ಶಿಕ್ಷಕಿಯ ಕೊಲೆ. ಮುಳುಬಾಗಿಲು ಮೂಲದ 6 ಆರೋಪಿಗಳ ಬಂಧನ, ವಿಚಾರಣೆ. ಜಮೀನು ವ್ಯಾಜ್ಯ ದ್ವೇಷದಿಂದ ಶಿಕ್ಷಕಿ ದಿವ್ಯಶ್ರೀ ಕೊಲೆಗೆ ಸುಪಾರಿ. ಸುಪಾರಿ ಪಡೆದು ಹಣದಾಸೆಗೆ ಶಿಕ್ಷಕಿಯ ಕೊಲೆಗೈದ ಆರೋಪಿಗಳು. 6 ಹಂತಕರ ತಂಡದಲ್ಲಿ ಬಹುತೇಕರು ಅಪ್ರಾಪ್ತರು ಎಂಬ ಮಾಹಿತಿ. ಮುಳುಬಾಗಿಲು ನಗರ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.